ಪ್ರಾಧಿಕಾರದಿಂದ ಟೌನ್ಶಿಪ್ ನಿರ್ಮಾಣ ಸಂಬಂಧ ರೈತರ ಭೂಮಿ ಸ್ವಾಧೀನಕ್ಕೆ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಈ ಕುರಿತಂತೆ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರವನ್ನ ಬರೆದು ಭೂ ಸ್ವಾಧೀನ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರದ ಬಿಡದಿ ಹೋಬಳಿಯ ಬೈರಮಂಗಲ, ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 24 ಗ್ರಾಮಗಳನ್ನ ಹಲವಾರು ಸರ್ವೆ ನಂಬರ್ಗಳಲ್ಲಿರುವ 10,000 ಎಕರೆ ಜಮೀನನ್ನ ಸರ್ಕಾರ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಟೌನ್ಶಿಪ್ ಯೋಜನೆ ನಿರ್ಮಾಣಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆ ಆರಂಭಿಸಿದೆ. ಜಿಲ್ಲೆಯ ರಾಮನಗರ ಮತ್ತು ಕನಕಪುರ ತಾಲೂಕಿನಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಸಾವಿರಾರು ಎಕರೆ ಭೂಮಿಯನ್ನ ವಶಪಡಿಸಿಕೊಂಡಿದ್ದು ಕೈಗಾರಿಕಾ ಅಭಿವೃದ್ಧಿಯನ್ನ ಪ್ರದೇಶವನ್ನಾಗಿ ಸ್ಥಾಪಿಸಿದೆ. ಜಿಲ್ಲೆಯು ಬೆಂಗಳೂರು ಮಹಾನಗರಕ್ಕೆ ಹೊಂದಿಕೊಂಡಂತೆ ಇದ್ದು ಇಲ್ಲಿ ಹಲವಾರು ಉದ್ಯಮಿಗಳು ಖಾಸಗಿಯಾಗಿ ಕೈಗಾರಿಕೆಗಳನ್ನ ಸ್ಥಾಪಿಸಿದ್ದಾರೆ. ಉಳಿದಂತೆ ಇರುವ ಕೃಷಿ ಭೂಮಿಯಲ್ಲಿ ರೈತರು ತಮ್ಮ ಜೀವನ ನಿರ್ವಹಣೆಗೆ ಹೈನುಗಾರಿಕೆ, ರೇಷ್ಮೆ, ತೋಟಗಾರಿಕೆ, ಕೃಷಿ ಅವಲಂಬಿತರಾಗಿದ್ದಾರೆ. ಬಹುಪಾಲು ರೈತರು ಅತಿ ಸಣ್ಣ ಮತ್ತು ಸಣ್ಣ ಹಿಡುವಳಿದಾರರಾಗಿದ್ದು ಬಡ ಕುಟುಂಬಕ್ಕೆ ಸೇರಿದವರಾಗಿದ್ದಾರೆ. ರೈತರು ತಮ್ಮ ಜಮೀನಿನಲ್ಲಿ ಮತ್ತು ಸುತ್ತಮುತ್ತಲ ಲಕ್ಷಾಂತರ ಮರಗಿಡಗಳನ್ನ ಬೆಳೆಸಿದ್ದಾರೆ. ಇಂತಹ ಪ್ರದೇಶವನ್ನ ಟೌನ್ಶಿಪ್ ಯೋಜನೆಗೆ ಸ್ವಾಧೀನಪಡಿಸಿಕೊಂಡ್ರೆ ಅಪಾರ ಹಾನಿ ಉಂಟಾಗ್ತದೆ ಅಂತ ಹೇಳಿ ದೇವೇಗೌಡರು ಹೇಳಿದ್ದಾರೆ. ಸಾವಿರಾರು ಕುಟುಂಬಗಳ ಜೀವನ ನಿರ್ವಹಣೆಗೆ ಧಕ್ಕೆ ಆಗ್ತಿರುವ ಈ ಸಂದರ್ಭದಲ್ಲಿ ರೈತ ಕುಟುಂಬದ ಯುವಕರು ನಿರುದ್ಯೋಗಿಗಳಾಗ್ತಾರೆ, ಬೀದಿ ಪಾಲಾಗ್ತಾರೆ. ಈ ಬಡ ರೈತರ ಜೀವನೋಪಾಯಕ್ಕೆ ಕೃಷಿ ಭೂಮಿಯ ಆಧಾರವಾಗಿದೆ. ಇದಲ್ಲದೆ ಕರ್ನಾಟಕ ಹೌಸಿಂಗ್ ಬೋರ್ಡ್, ಇತರೆ ಸರ್ಕಾರಿ ಪ್ರಾಧಿಕಾರಗಳು ಬಿಡದಿಯ ಸುತ್ತಲೂ ಹಲವಾರು ವಸತಿ ಯೋಜನೆಗಳನ್ನ ರೂಪಿಸಿ ರೈತರ ಜಮೀನನ್ನ ವಶಪಡಿಸಿಕೊಂಡಿವೆ. ಈಗಾಗಲೇ ಆ ಯೋಜನೆಗಳು ಅನುಷ್ಠಾನ ಆಗ್ತವೆ. ಬಡ ರೈತರ ಹಿತದೃಷ್ಟಿಯಿಂದ ಸರ್ಕಾರ ಗ್ರೇಟರ್ ಬೆಂಗಳೂರನ್ನ ಅಭಿವೃದ್ಧಿ ಪ್ರಾಧಿಕಾರದಿಂದ ನಿರ್ಮಿಸುತ್ತಿರುವ ಟೌನ್ಶಿಪ್ ಯೋಜನೆಗೆ ರೈತರ ಭೂಮಿ ವಶಪಡಿಸಿಕೊಳ್ತಿರುವ ಪ್ರಕ್ರಿಯೆಯನ್ನ ಕೈ ಬಿಡಬೇಕು, ಆ ಮೂಲಕ ಒತ್ತಾಯಿಸ್ತೇನೆ ಅಂತ ಹೇಳಿ ದೇವೇಗೌಡರು ಹೇಳಿದ್ದಾರೆ. ಖಂಡಿತ ಇವರು ದೇವೇಗೌಡರು ಹೇಳಿರೋದು ಸರಿಯಾದ ಮಾತು. ರೈತರ ಜೀವನ ಮೂರಾ ಬಟ್ಟೆ ಆಗ್ತದೆ. ಆದ್ರಿಂದ ಏನು ಸಣ್ಣ ಪುಟ್ಟ ಹಿಡುವಳಿದಾರರ ಇವಾಗ ರೈತರದ್ದು ಒಂದು ಭೂಮಿ ಇದೆ, ರೈತರಿಗೆ ಏನು ರೈತರ ಮಕ್ಕಳಿಗೆ ಅತಿ ಉನ್ನತ ಶಿಕ್ಷಣ ಏನು ಇವರು ಕೊಟ್ಟಿಲ್ಲ. ಡಿ.ಕೆ. ಶಿವಕುಮಾರ್ ಹೇಳಿ ಕೇಳಿ ಉದ್ಯಮಿ, ಅವರು ಶಿಕ್ಷಣವನ್ನ ಅವರು ಅವ್ರ ಮಗಳು ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರೆ. ಅದು ಬೇರೆ ವಿಷಯ, ಅದನ್ನು ಬೇರೆ ನಿಮ್ಗೆ ಹೇಳ್ತಾ ಇರ್ತೀವಿ. ಅವರು ಏನು ಟ್ರಂಪ್ ವ್ಯಾಪಾರ ಮಾಡ್ದ ಹಂಗೆ ಇಲ್ಲಿ ಶಿಕ್ಷಣವನ್ನ ಕರ್ನಾಟಕದಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಆ ವ್ಯಾಪಾರ ಸಂವಿಧಾನಕ್ಕೆ ವಿರೋಧ. ಅದರಿಂದನೇ ನಮ್ ಚಾನಲ್ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಡಿ.ಕೆ. ಶಿವಕುಮಾರ್ none other than Karnataka Modi ಅಂತ ಹೇಳಿ. ಈ ಮೋದಿ, ಈ ಕರ್ನಾಟಕದ ಮೋದಿ ಏನು ಹೇಳ್ತಾರೆ ಅಂದ್ರೆ ಇವತ್ತು ಡಿ.ಕೆ. ಶಿವಕುಮಾರ್, ನಾನು ಯಾವುದೇ ಕಾರಣಕ್ಕೂ ಈ ಗ್ರೇಟರ್ ಬೆಂಗಳೂರು ಯೋಜನೆಯನ್ನ, ಪ್ರಾಜೆಕ್ಟ್ ಅನ್ನ ಕೈ ಬಿಡಲ್ಲ. ಯಾಕಂದ್ರೆ ಇದು ಅವ್ರ ಮಗನೇ ಶುರು ಮಾಡಿದ್ದು, ಅದಕ್ಕೆ ಎಲ್ಲ ರೆಡಿ ಆಗಿತ್ತು, ಅದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತಿದ್ನಿ ಅಂತ ಹೇಳ್ತೀವಿ. ಈ ಟೌನ್ಶಿಪ್ ಅಂತ ಹೇಳಿದ್ರೆ ಏನು? ಈಗಾಗ್ಲೇ ದೇವೇಗೌಡರ ಹೇಳಿರೋ ಪ್ರಕಾರ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶವನ್ನ ರಾಮನಗರ ಮತ್ತು ಹಾರೋಹಳ್ಳಿಲಿ ಈಗಾಗ್ಲೇ ಕನಕಪುರದಲ್ಲೆಲ್ಲ ಮಾಡ್ಲಾಗಿದೆ. ಮತ್ತೆ ಅದಕ್ಕೆ ಅಲ್ಲಿ ಕೈಗಾರಿಕೆ ಆಗಿದೆ, ಅಲ್ಲಿ ಸುತ್ತಮುತ್ತಲ ಜನ ಬಂದು ನೆಲೆಸಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ರೈತರ ಭೂಮಿಯನ್ನ ಕೈ ಹಾಕಿದ್ದಾರೆ ಈಗ ಡಿ ಕೆ ಶಿವಕುಮಾರ್ ಅವರನ್ನ ರೈತರ ಭೂಮಿಯನ್ನ ಉಳಿಸಿ ಅಂತ ಅವರ ನಾಯಕ ಅಧಿನಾಯಕ ರಾಹುಲ್ ಗಾಂಧಿ ಎಲ್ಲ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ತಮ್ಮದೇ ಪಕ್ಷದಲ್ಲಿ ಈ ರೀತಿ ಗಾಂಧೀಜಿಯವರ ಒಂದು ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ನಡ್ಕೊಳ್ತಿರುವ ಡಿ ಕೆ ಶಿವಕುಮಾರ್ ಅವ್ರನ್ನ ಕಟ್ಟಾಕಕ್ಕೆ ಕಾಂಗ್ರೆಸ್ಗೆ ಆಗ್ತಾ ಇಲ್ವಾ? ಹಾಗಾದ್ರೆ ಗಾಂಧೀಜಿ ಹೇಳಿದ್ದೇನು, ಅವರು ಟಾಲ್ಸ್ಟಾಯ್ ಫಾರ್ಮ್ ಮಾಡಿರ್ತಾರೆ. 100 ಎಕರೆ ಜಮೀನನ್ನ ಅಲ್ಲಿನ ತಮ್ಮ ಒಡನಾಡಿಗಳ ಮೂಲಕ ಖರೀದಿಸಿ ಆ 100 ಎಕರೆ ಭೂಮಿಯಲ್ಲಿ ಇಲ್ಲಿ ಭಾರತದಿಂದ ಹೋಗಿದ್ದ ಎಲ್ಲ ಕೂಲಿಕಾರರಿಗೆ 3-3 ಎಕರೆ ಹಂಚಿ ಎಲ್ಲ ಬೆಳೆಯನ್ನ ಬೆಳೆಸ್ತಾರೆ, ಸ್ವಾವಲಂಬಿಗಳಾಗ್ಬೇಕು ಅಂತ ಮಾಡ್ತಾರೆ. ಗಾಂಧೀಜಿ ನೋಡಿದಂತಹ ಮಾಡರ್ನ್ ವರ್ಲ್ಡ್ ಅನ್ನು ಡಿ ಕೆ ಶಿವಕುಮಾರ್ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಟ್ಟಿಗೆ ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇವರು ಎಷ್ಟು ಎಷ್ಟು ಕೆಚ್ಚಲದಿಂದ ಹೇಳ್ತಾ ಇದ್ದಾರೆ ಅಂದ್ರೆ ಕೊಡಕ್ಕಾಗಲ್ಲ, ಗ್ರೇಟರ್ ಬೆಂಗಳೂರನ್ನ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರು ಬೆಂಗಳೂರಿನಲ್ಲಿ ಯಾವಾಗ್ಲೂ ಏನು ಟ್ರಾಫಿಕ್ ಇರ್ಲಿ ಇಲ್ದೇ ಇರ್ಲಿ ಯಾವಾಗ್ಲೂ ಬಂದ್ ಮಾಡ್ಸಿಟ್ಟಿರ್ತಾರೆ. ಅದಕ್ಕೆ ಪರಮೇಶ್ವರ್ ಒಂದು ರಬ್ಬರ್ ಸ್ಟ್ಯಾಂಪ್ ಗೃಹ ಮಂತ್ರಿ ಇಲ್ಲಿ. ಈ ಡಿ ಕೆ ಶಿವಕುಮಾರ್ ಈ ರೀತಿ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿ ನಾವು ಸುಮಾರು ಸರಿ ಹೇಳಿದ್ವಿ ನಮ್ ಚಾನಲ್ ಅಲ್ಲಿ. ಅವರು ಇಲ್ಲಿ ಟನಲ್ ನ ಮಾಡ್ಬೇಕು, ಬೆಂಗಳೂರಿನಲ್ಲಿ ಟನಲ್ ನ ಮಾಡಿ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಆದಾಯ ಮಾಡ್ಬೇಕಾಗಿದೆ, ಕಿಕ್ ಬ್ಯಾಕ್ ಪಡಿಬೇಕಾಗಿದೆ, ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಅದ್ರಲ್ಲಿ ಏನು ಟನಲ್ಗೆ ಅವಕಾಶ ಮಾಡ್ಕೊಂಡು ಕೊಡುವಂತ ಕೇಂದ್ರ ಸರ್ಕಾರದವರು ಸಹ ಅದಕ್ಕೆ ಕೈ ಜೋಡಿಸಿರ್ತಾರೆ. ಇನ್ನು KIADB ಸಾವಿರಾರು ಎಕರೆ ಭೂಮಿ ಇದೆ, ಇದನ್ನ ಸರ್ಕಾರ ರದ್ದು ಮಾಡ್ಬೇಕು. ನಾಳೆ ಸಮಾಜವಾದಿಗಳ ಸಮಾವೇಶ ಆಗ್ತಾ ಇದೆ, ಅವರು ಸಂವಿಧಾನ ಉಳಿಸಿ ಅನ್ನೋ ಬದಲು ರೈತರ ಜಮೀನನ್ನ ಉಳಿಸಿ ಅಂತ ಮೊದ್ಲು ಸಮಾವೇಶದಲ್ಲಿ ಮಾತಾಡ್ಬೇಕಾಗುತ್ತೆ. ಅವರು ಹೆಸರಿಗೆ ಸಮಾವೇಶ ಮಾಡಬಾರ್ದು, ರೈತರ ಜಮೀನನ್ನ ಉಳಿಸಿ ಅಂತ ಸಮಾವೇಶ ಮಾಡ್ಬೇಕಾಗ್ತದೆ. KIADB ಸಾವಿರಾರು ಎಕರೆ ಭೂಮಿ ಇದೆ. ಈ ಭೂಮಿಯನ್ನ ವಶಪಡಿಸ್ಕೊಂಡು ಸರ್ಕಾರ ಅದನ್ನ ರದ್ದು ಮಾಡಿ ಭೂಮಿ ಇಲ್ಲದೆ ಇರೋರ್ಗೆ 3-3 ಎಕರೆ ಹಂಚ್ಲಿ, ಅವರನ್ನ ಸ್ವಾವಲಂಬಿಗಳನ್ನಾಗಿ ಬದುಕೋಕೆ ಅವಕಾಶ ಮಾಡ್ಕೊಡ್ಲಿ. ಬೇರೆ ಬೇರೆ ದೇಶಗಳಿಂದ ಇವರು ಯಾಕೆ ಅಕ್ಕಿ, ಬೇಳೆಕಾಳು, ಎಣ್ಣೆ ಕಾಳುಗಳನ್ನ ತರಿಸ್ಬೇಕು? ನಮ್ಮ ದೇಶದಲ್ಲೇ ಈಗ ಬೆಂಗಳೂರು ಸುತ್ತಮುತ್ತ ಚೆನ್ನಾಗಿ ಮಳೆ ಆಗುತ್ತೆ. ಆ ಚೆನ್ನಾಗಿ ಮಳೆ ಆಗಿ ಫಲವತ್ತಾದ ಭೂಮಿಯನ್ನ ಇವರು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟೋದು, ಟೌನ್ಶಿಪ್ ಮಾಡೋದು. ಯಾರು ಟೌನ್ಶಿಪ್ ಮಾಡ್ತಾ ಇದ್ರಲ್ಲ, ಅಲ್ಲಿ ಇರೋದು ಎಲ್ಲ ರೈತರ ಭೂಮಿಯಲ್ಲಿ ರೈತರು ಅವ್ರಿಗೆ ಬೇಕಾದಂತ ಮನೆ ಕಟ್ಕೊಂಡಿದ್ದಾರೆ. ನೀವು ಹೊರಗಡೆ ರಾಜ್ಯದಿಂದ ಬಂದವ್ರಿಗೆ ಭೂಮಿ ಮಾರಾಟ ಮಾಡ್ಲಿಕ್ಕೆ ಟೌನ್ಶಿಪ್ ಅನ್ನ ಕ್ರಿಯೇಟ್ ಮಾಡ್ತೀರಾ. ಇದರಿಂದ ಡಿ ಕೆ ಶಿವಕುಮಾರ್ ಮಾತ್ರ ಒಳ್ಳೇದಾಗುತ್ತೆ, ರಾಜ್ಯದ ಜನರಿಗೆ ಒಳ್ಳೇದಾಗಲ್ಲ.
ಡಿಕೆ ಶಿವಕುಮಾರ್ ನಿಜವಾಗ್ಲೂ ಕಾಂಗ್ರೆಸ್ಸಿಗ ಆಗಿದ್ರೆ, ಗಾಂಧಿ ಕಟ್ಟಿದ ಕಾಂಗ್ರೆಸ್ನಲ್ಲಿ ಅವರು ಬೆಳೆದಿದ್ರೆ ಇಂತಹ ಯೋಜನೆಗಳನ್ನ ಕೈ ಬಿಡ್ಬೇಕು. ಅವ್ರು ಕೈ ಬಿಟ್ಟಿಲ್ಲ ಅಂದ್ರೆ ಅವ್ರಿಗಿಂತ ಹಿರಿಯರಿದ್ದಾರೆ, ಅವರು ಇದುವರೆಗೂ ಗಾಂಧಿ ಮಾರ್ಗದಲ್ಲಿ ನಡೀತಿದೀವಿ ಅಂತ ಹೇಳ್ತಾರೆ. ಅವರು ಇವ್ರಿಗೆ ಕರೆದು ಬುದ್ಧಿ ಹೇಳ್ಬೇಕು. ಯಾಕಂದ್ರೆ 13B ಈ ಸೆಕ್ಷನ್ ಅನ್ನ ರದ್ದು ಮಾಡಿದ್ದು ಯಾರು? ಸಮ್ಮಿಶ್ರ ಸರ್ಕಾರ ಕಾಂಗ್ರೆಸ್ ಜೊತೆ ಮಾಡಿದ್ದ ಕುಮಾರಸ್ವಾಮಿ. ಆ ಕುಮಾರಸ್ವಾಮಿ ಅವತ್ತು ರದ್ದು ಮಾಡಿದ್ರಿಂದಾನೇ ಇವತ್ತು ಎಲ್ಲ ಭೂಮಿಯನ್ನ ವಶಪಡಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತಿರೋದು. ಅವತ್ತು ತಮ್ಮ ಮಗ ಮಾಡಿದ ತಪ್ಪನ್ನ ಇವತ್ತು ರೈತರ ಪರವಾಗಿ ಮಾತನಾಡ್ತಿರುವ ಪ್ರಧಾನಿಗಳು, ಮಾಜಿ ಪ್ರಧಾನಿಗಳು ಮಾತನಾಡ್ತಾ ಇಲ್ಲ. ಇವತ್ತು ಆ 13B section ಅನ್ನ ರಾಜಸ್ಥಾನದಲ್ಲಿ ಇಂಪ್ಲಿಮೆಂಟ್ ಮಾಡಬೇಡಿ ಅಂತ ಹೇಳಿದ್ದ ರಾಹುಲ್ ಗಾಂಧಿ ಪತ್ರ ಬರೆದಿದ್ರು. ಇವತ್ತು ಅದೇ ಪ್ರಶ್ನೆಯನ್ನ ಇಲ್ಲೂ ಉದ್ಭವ ಆಗಿದೆ, ರೈತರ ಭೂಮಿಯನ್ನ ವಶಪಡಿಸ್ಕೋಬೇಡಿ ಅಂತ ಡಿಕೆ ಶಿವಕುಮಾರ್ಗೆ ತಾಕೀತ್ ಮಾಡ್ಬೇಕು. ಡಿಕೆ ಶಿವಕುಮಾರ್ಗೆ ತಾಕೀತ್ ಮಾಡ್ಬೇಕು. ಡಿಕೆ ಶಿವಕುಮಾರ್ಗೆ ಅಷ್ಟೊಂದು ಟೌನ್ಶಿಪ್ ಮಾಡ್ಬೇಕಂದ್ರೆ ಇವ್ರ ಹೆಸರಲ್ಲಿರುವಂತಹ ನೂರಾರು ಎಕರೆ ಜಮೀನನ್ನ ಕೊಡ್ಲಿ. ಇವ್ರ ಹೆಸರಲ್ಲಿರುವ ನೂರಾರು ಎಕರೆ ಜಮೀನನ್ನ ಕೊಟ್ಟು ಹಣ ಪಡ್ಕೊಳ್ಳಿ. ಇವ್ರು ಹೇಳಿ ಕೇಳಿ ಅವರು ಏನು ಉದ್ಯಮಿ, ಅವರು ಅವ್ರಿಗೆ ಪ್ಯಾಷನ್ ಇರೋದು ಉದ್ಯಮದಲ್ಲಿ, ಸಮಾಜ ಸೇವೆ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಅವ್ರು ಯಾವ ಸೇವೆನೂ ಮಾಡ್ತಾ ಇಲ್ಲ. ಅವ್ರು ಯಾವ ಸೇವೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಕಾರಣನೇ ಅವರ ಪಕ್ಷದಲ್ಲಿ ಇದುವರೆಗೂ ಅವ್ರನ್ನ ಸಿಎಂ ಆಗಕ್ಕೆ ಬಿಟ್ಟಿಲ್ಲ ಅನ್ನೋದನ್ನ ಏನ್ ರಹಸ್ಯವಾಗಿ ಉಳಿದಿಲ್ಲ. ಒಟ್ನಲ್ಲಿ ಡಿಕೆ ಶಿವಕುಮಾರ್ ಗ್ರೇಟರ್ ಬೆಂಗಳೂರು ಮಾಡೋಕ್ ಮುಂಚೆ ಎಷ್ಟು ಜನರ ಬದುಕು ಹಾಳಾಗೋಗುತ್ತೋ ಗೊತ್ತಿಲ್ಲ. ರೈತರನ್ನ ಇವರು 12ನೇ ಕ್ಲಾಸ್ ವರೆಗೂ ಮಕ್ಳಿಗೆ, ರೈತರ ಮಕ್ಳಿಗೆ ಶಿಕ್ಷಣ ಉಚಿತವಾಗಿ ಕೊಡ್ಬೇಕಾಗಿತ್ತು. ಆದ್ರೆ ಶಿಕ್ಷಣದ ಉದ್ಯಮಿ ಆಗಿರುವಂತ ಡಿಕೆ ಶಿವಕುಮಾರ್ ಉಚಿತ ಶಿಕ್ಷಣ ಕೊಡ್ತಾ ಇದಾರೆ ಅವ್ರ ಶಾಲೆಯಲ್ಲಿ. ಉಚಿತ ಶಿಕ್ಷಣ ಅವರ ಒಂದು ಟ್ಯಾಕ್ಸ್ ಮನಿಯನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಅವರು ಶಾಲೆ ತೆಗ್ದಿದ್ದಾರೆ. ಆ ಶಾಲೆಗೆ ಅವ್ರ ಮಗಳನ್ನ ಶಿಕ್ಷಣ ತಜ್ಞೆ ಮಾಡ್ಬಿಟ್ಟಿದ್ದಾರೆ. ಅದ್ ಯಾವ ರೀತಿ ತಜ್ಞೆ ಆದ್ರೂ ಗೊತ್ತಿಲ್ಲ, ಆ ಯಾವ ಎಕ್ಸ್ಪರ್ಟೈಸೇಷನ್ ಮೇಲೆ ಅವ್ರು ತಜ್ಞೆ ಅಂತ ಹೇಳ್ತಾ ಇದಾರೆ ಗೊತ್ತಿಲ್ಲ. ಶಿಕ್ಷಣೋದ್ಯಮಿ ಮಾಡಿದ್ದಾರೆ. ಇಷ್ಟೆಲ್ಲ ಅನ್ಯಾಯ ನಡೀತಿದೆ. ರಾಹುಲ್ ಗಾಂಧಿ ಒಂದ್ ಕಡೆ ಹೇಳ್ತಾರೆ, ನಾನು ಆದಿವಾಸಿಗಳ ಪರ, ದಲಿತರ ಪರ, ರೈತರ ಪರ ಅಂತ ಹೇಳಿ. ಆದ್ರೆ ತಮ್ಮ ಪಕ್ಷದ ಒಂದು ಬಾವುಟನೇ ಹಿಡಿದು ಆ ಬಾವುಟದ ಅಡಿ ಮಾಡ್ತಿರುವಂತಹ ಅನ್ಯಾಯಗಳನ್ನ ಅವರು ಕಾಣ್ತಾ ಇಲ್ವಾ ಅವ್ರ ಕಣ್ಣಿಗೆ ಅನ್ನೋ ಪ್ರಶ್ನೆ ಇಲ್ಲಿ ಜನ ಕೇಳ್ತಾ ಇದ್ದಾರೆ. ಅದನ್ನ ರಾಹುಲ್ ಗಾಂಧಿ ಅವರು ಗಮನಿಸಿದಾಗ ಮಾತ್ರ ಇಂತಹವರಿಂದ ಇವರು ಪಕ್ಷವನ್ನ ಬೆಳೆಸೋಕೆ ಬಂದಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷದ ಗುರುತನ್ನ ಬಳಸ್ಕೊಂಡು ಇವರು ಬೆಳೆಯಕ್ ಬಂದಿದ್ದಾರೆ. ಈಗಾಗ್ಲೇ ಬೆಳೆದ್ ಬಿಟ್ಟಿದ್ದಾರೆ. ಇವರು ಲುಲು ಮಾಲ್ ಮಾಡ್ಕೋತಾರೆ. ಇವರು ಏನಾದ್ರು ಇವ್ರ ಕೈಲಿ ಅಧಿಕಾರ ಸಿಕ್ಕಿದಾಗ ಆ ಮಾಲು, ಲುಲು ಮಾಲು, ಶೋಭಾ ಮಾಲು, ಈ ತರ ಮಾಲ್ಗಳು ಬರ್ತಾನೆ ಇರ್ತವೆ. ಯಾರು ಸಮಾಜ ಸೇವೆ ಮಾಡ್ತಾರಲ್ಲ, ಮಾಲ್ಗಳನ್ನ ಮಾಡ್ತಾ ಕುಳಿತುಕೊಳ್ಳಲ್ಲ. ಇವರು ಬೆಂಗಳೂರಿನ ಸುತ್ತಮುತ್ತ ಇರುವ 27 ಹಳ್ಳಿಗಳನ್ನ ನುಂಗಿ ನೀರ್ ಕುಡಿಬೇಕು ಅಂದ್ರೆ ನೀವು ಗಾಂಧಿ ಹೆಸರನ್ನ ಎತ್ತಕ್ಕೆ ನಾಲಾಯಕ್. ವರ್ಷಕ್ಕೊಂದ್ಸರಿ ಗಾಂಧಿ ಅವರ ಟೋಪಿ ಹಾಕೊಂಡು ಓಡಾಡ್ತಿರಲ್ಲ, ಇನ್ಮೇಲೆ ಅಂತ ಕೆಲಸ ಮಾಡ್ಬೇಡಿ ನೀವು. ಗಾಂಧಿ ಹೆಸರನ್ನ ಹೇಳೋಕೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ ಡಿಕೆ ಶಿವಕುಮಾರ್.
ನೀವು ನಮ್ಗೆ ತಿನ್ನೋ ಅನ್ನ ಬೆಳೆಯುವಂತ ಕೈಗಳಿಗೆ ಮಣ್ಣು ಹಿಡಿಯೋ ಕೈಗೆ ಇವತ್ತು ಬಾಯಿಗೆ ಮಣ್ಣು ಹಾಕಕ್ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್. ಇದನ್ನ ರೈತ ಸಮುದಾಯ ಒಂದಾಗ್ಬೇಕು. ರೈತರು ಪ್ರತಿ ಸಾರಿ ಹೇಳ್ತಾನೆ ಇರ್ತಾರೆ, ಕಬ್ಬಿನ ಬೆಳೆಗೆ ನಮ್ಗೆ ಬಂದಿಲ್ಲ, ಹಣ ಬಂದಿಲ್ಲ ಅಂದ್ರೆ ಮುಖ್ಯಮಂತ್ರಿ ಆದ್ರೂ ಮಾತಾಡಲ್ಲ, DCM ಆದ್ರೂ ಮಾತನಾಡಲ್ಲ. ಮತ್ತು ನಮ್ಗೆ ನೀರಾವರಿ ವ್ಯವಸ್ಥೆ ಮಾಡಿಸಿ ನೀರ್ ಬಿಡಿಸಿ ಅಂದ್ರೆ ಡಿ ಕೆ ಶಿವಕುಮಾರ್ ಬೆಂಗಳೂರು ಬಿಟ್ಟು ಅಲ್ಲಿ ಇಲ್ಲಿ ಅಲ್ಲಾಡಲ್ಲ. ಡಿ ಕೆ ಶಿವಕುಮಾರ್ ಪಕ್ಕಾ ಟ್ರಂಪ್ ತರ ಉದ್ಯಮಿ. ಆ ಟ್ರಂಪ್ ತರ ಉದ್ಯಮಿ ಇವರು ಬೆಂಗಳೂರು ಬಿಟ್ಟು ಅಲ್ಲಾಡಲ್ಲ. ಈ ಸರಿ ಅವ್ರಿಗೆ ಹೇಳಿ ಕೇಳಿ ಬೆಂಗಳೂರು ಸಿಕ್ಬಿಟ್ಟಿದೆ, ಚಿನ್ನ ಬೆಳೆಯೋ ಊರಿದು. ಈ ಚಿನ್ನ ಬೆಳೆಯೋ ಊರನ್ನ ಬಿಟ್ಟು ಅವರು ಆ ಕಡೆ ಈ ಕಡೆ ಕದೀತಾ ಇಲ್ಲ. ಬೆಂಗಳೂರನ್ನು ಸಹ ಅವರೇನು ಮಾದರಿ ಊರನ್ನಾಗಿ ಮಾಡಿಲ್ಲ ಅನ್ನೋದನ್ನ ಇಲ್ಲಿ ನೋಡ್ಬೇಕಾಗುತ್ತೆ. ಮತ್ತೊಂದು ಸುದ್ದಿಯನ್ನ ನೋಡೋಣ. ಡಿ ಕೆ ಶಿವಕುಮಾರ್ ಯಾವ ಯಾವ ರೀತಿ ಭೂಮಿಯನ್ನ ಕಬಳಿಸ್ತಾ ಇದ್ದಾರೆ ಅನ್ನೋದನ್ನ ಮತ್ತಷ್ಟು ಜನರನ್ನ ಮಾತಾಡ್ಸಿ ನಿಮ್ಗೆ ಎಕ್ಸ್ಪರ್ಟ್ಸ್ ಇಂದ ಮಾಹಿತಿಯನ್ನ ಕೊಡ್ತೀವಿ. ಮುಸಲ್ಮಾನರಿಗೆ ಜಾತ್ರೆ ನಡೆದ್ರೆ ದೇವಸ್ಥಾನಗಳಲ್ಲಿ ಆ ಧರ್ಮದವ್ರಿಗೆ ವ್ಯಾಪಾರ ಕೊಡಬಾರ್ದು, ಅವ್ರು ನಮ್ಮ ಅಂಗಳದಲ್ಲಿ ಇರಬಾರ್ದು ಅಂತ ಹೇಳಿ ಸಾಕಷ್ಟು ಗಲಾಟೆ ಮಾಡಿದ್ರು. ಇವತ್ತು ಇವ್ರ ಜನವಾರ ಕತ್ತರಿಸಿದಾಗ ನಮ್ಮ ಧಾರ್ಮಿಕ ಇದಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಅವರ ಹಿಜಾಬ್ ಇವ್ರು ತೆಗಿಸ್ಬೋದಿತ್ತು. ಅವತ್ತು ಅವರ ಹಿಜಾಬನ್ನ, ಮುಸಲ್ಮಾನರ ಹಿಜಾಬನ್ನ ತೆಗಿಸ್ತಿದ್ದು ಅದು ಧಾರ್ಮಿಕ ಅವಹೇಳನ ಆಗ್ಲಿಲ್ಲ. ಇವ್ರ ವಿಷಯಕ್ಕೆ ಬಂದಾಗ ಮುಖ್ಯಮಂತ್ರಿ ಸ್ವತಃ ಅಂತ ಅಧಿಕಾರಿಗಳ ಮೇಲೆ ಕೈ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಇದು ನಮ್ಮ ಸಮಾಜವಾದಿ ಮುಖ್ಯಮಂತ್ರಿಯ ನಿಲುವಾಗಿದೆ. ಇನ್ನು ಇಲ್ಲಿ ಸಹ ಇನ್ನು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಗ್ಗೆ ಮಾತನಾಡಿರುವ ಈ ಮಹಾರಾಷ್ಟ್ರದ ಸಚಿವ ನಿತೇಶ್ ರಾಣೆ, ಭಯೋತ್ಪಾದಕರು ಹಿಂದೂಗಳನ್ನು ಕೊಲ್ಲುವ ಮೊದಲು ಧರ್ಮದ ಬಗ್ಗೆ ಕೇಳಿದ್ರು ಮತ್ತು ಕಲ್ಮಾ ಪಠಿಸೋಕೆ ಹೇಳಿದ್ರು. ಹಿಂದೂಗಳು ಏನನ್ನಾದ್ರೂ ಖರೀದಿಸುವ ಮೊದಲು ಅಂಗಡಿಯವರ ಧರ್ಮ ಕೇಳಬೇಕು. ಭಯೋತ್ಪಾದಕನಿಗೆ ಧರ್ಮ ಅಂತ ಒಂದ್ ಯಾವ್ದಾದ್ರು ಇರುತ್ತಾ? ಭಯೋತ್ಪಾದಕನಿಗೆ ಧರ್ಮ ಯಾವ್ದು ಅಂದ್ರೆ ಕೊಲೆನೇ ಒಂದ್ ಧರ್ಮ, ದರೋಡೆನೇ ಒಂದ್ ಧರ್ಮ. ಆ ಧರ್ಮವನ್ನ ಪಾಲಿಸೋರು ಯಾರು? ಯಾವುದೇ ಧರ್ಮ, ಅದು ಯಾವ್ದು ಯೂನಿವರ್ಸಲ್ ಟ್ರೂ, ಯೂನಿವರ್ಸ್ ಅಲ್ಲಿ ಒಂದು ಶಕ್ತಿ ಇದೆ. ಆ ಯೂನಿವರ್ಸಲ್ ನ ಪೂಜಿಸೋರು ಯಾವುದೇ ಧರ್ಮದಲ್ಲೂ ಸಹ ಈ ರೀತಿ ಕೊಲೆಪಾತಕರು ಧರ್ಮವನ್ನ ಆಚರಣೆ ಮಾಡ್ತಿಲ್ಲ ಅನ್ನೋದು ಈ ರಾಣೆಗೆ ಗೊತ್ತಾಗಿಲ್ವಾ? ಇಷ್ಟು ಗೊತ್ತಿಲ್ಲದೆ ಅವ್ರು ಹೆಂಗೆ ಸಚಿವ ಆದ್ರು ಅಂತ ಪ್ರಶ್ನೆ ಆಗ್ತದೆ. ಈ ರೀತಿ ಅಂಗಡಿಯ ಇವರು ಮತ್ತು ಸಮಾಜದ ಇವರು ಭಾರತದ ಒಂದು ಸಂವಿಧಾನದ ಮೇಲೆ ಒಂದು ಕೈ ಇಟ್ಟು ನಾವು ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ಯಾವುದೇ ಭಿನ್ನ ಮತವನ್ನ ಮಾಡಲ್ಲ ಅಂತ ಹೇಳಿ ಪ್ರಮಾಣ ತೆಗೆದುಕೊಂಡಿರ್ತಾರೆ. ಪ್ರಮಾಣ ತೆಗೆದುಕೊಂಡ್ ಬಂದ ಆಚೆ ಬಂದ್ಮೇಲೆ ಇವರು ಮಾಡಿದ್ದೆ ನಾಯಿ ಬಾಲ ಡೊಂಕು ಅಂತಾರೆ, ಎಷ್ಟೇ ದಬ್ಬೆ ಕಟ್ಟಿದ್ರು ಅದ್ ನೆಟ್ಟಗಾಗಲ್ಲ. ಆ ರೀತಿ ಇವರು ಈ ಕೆಲ ರಾಜಕಾರಣಿಗಳು ಆಡ್ತಾ ಇದ್ದಾರೆ. ಅವ್ರಿಗೆ ಹನುಮಾನ್ ಚಾಲೀಸ ಪಠಿಸಲು ಹೇಳಿ, ಹನುಮಾನ್ ಚಾಲೀಸ ನನಗೆ ಪಠಿಸಕ್ ಬರಲ್ಲ, ಎಲ್ರು ಸಂಸ್ಕೃತ ಕಲಿಬೇಕು ಅಂತ ಏನು ರೂಲ್ಸ್ ಇಲ್ವಲ್ಲ. ಹನುಮಾನ್ ಚಾಲೀಸ ಪಠಿಸ, ನಮ್ಗೆ ದೇವ್ರನ್ನ ಕನ್ನಡದಲ್ಲೇ ಪ್ರಾರ್ಥಿಸ್ಕೊಳ್ಳಿ ಅಂತ ಹೇಳಿ ನಮ್ ಕನ್ನಡದ ಪೂಜಾರಿ ಒಬ್ರಿದ್ದಾರೆ ಚಿಕ್ಕಮಗಳೂರಲ್ಲಿ, ಹೇಳ್ತಾ ಇರ್ತಾರೆ. ಕನ್ನಡದಲ್ಲೇ ಪ್ರಾರ್ಥನೆ ಮಾಡಿ, ತಮಿಳ್ನಾಡಲ್ಲಿ ತಮಿಳಲ್ಲೇ ದೇವ್ರನ್ನ ಪ್ರಾರ್ಥನೆ ಮಾಡ್ತಾರೆ, ತಮಿಳಲ್ಲೇ ಎಲ್ಲ ಹೇಳ್ತಾ ಇರ್ತಾರೆ. ಯಾಕೆ ಹನುಮಾನ್ ಚಾಲೀಸನ ನಾವು ಸಂಸ್ಕೃತದಲ್ಲೇ ಹೇಳ್ಬೇಕು? ಮತ್ತೆ ಹನುಮನಿಗೆ ಎಲ್ಲಾ ಭಾಷೆ ಬರುತ್ತೆ ರೀ, ಅವನು ಗಾಡ್, ಎಲ್ಲರಿಗೂ ಗಾಡ್, ಅವನ್ಗೆಲ್ಲರ he know all languages, ದೇವ್ರಿಗೆ ಎಲ್ಲ ಗೊತ್ತು. ಅವನಿಗೆ ನಮ್ಗಿಂತ ದೊಡ್ಡ ದೊಡ್ಡ ಈ ವಿಶ್ವದ ನಿರ್ಮಾತೃ ಅವನಿಗೆ ಈ ಭಾಷೆಯಲ್ಲೇ ಹೇಳ್ಬೇಕು ಅಂದ್ರೆ ಬಿಜೆಪಿ ಅವರು ಎಷ್ಟು ಕ್ಷುಲ್ಲಕ ಮನಸ್ಥಿತಿ ಹೊಂದಿದ್ದಾರೆ ಎಂದು ಇದ್ರಲ್ಲಿ ಗೊತ್ತಾಗ್ತದೆ. 26 ಪ್ರವಾಸಿಗರು ಪ್ರಾಣ ಕಳ್ಕೊಂಡಿದ್ದಾರೆ. ಅದಕ್ಕೆ ಅವರು ನಾವು ಹನುಮಾನ್ ಚಾಲೀಸ ಪಠಿಸಿದ್ರೆ ನಿಮ್ಗೆ ಇನ್ನೊಂದ್ಸರಿ, ಇವ್ರು ಹೇಳೋದೇನಂದ್ರೆ, ನೀವು ಹನುಮಾನ್ ಚಾಲೀಸ ಪಠಿಸಿದ್ರೆ ನಿಮ್ಗೆ ಇನ್ನೊಂದ್ಸರಿ ಪ್ರಾಣ ಹೋಗಲ್ಲ, ಭಯೋತ್ಪಾದಕರು ನಿಮ್ಮನ್ನ ನೋಡಿ ಅವರೇ ಓಡೋಗ್ಬಿಡ್ತಾರೆ, ನಾವು ಮಾತ್ರ ದುಡ್ಡು ಖರ್ಚು ಮಾಡಲ್ಲ, ಹೊಸದಾಗಿ ನಾವು ಸೈನಿಕರನ್ನ ಅಪಾಯಿಂಟ್ ಮಾಡ್ಕೊಳ್ಳಲ್ಲ, ಈ ಅಗ್ನಿವೀರನ ಒಂದು ಪದ್ಧತಿನ ತೆಗ್ದಾಕಲ್ಲ. ಇವತ್ತು ಒಂದು 5 ವರ್ಷದ ಬಾಲಕ ಕೇಳಿದಾನೆ, ಯಾಕೆ ನೀವು ಹೋದಾಗ ಮಾತ್ರ ಸೆಕ್ಯೂರಿಟಿ ಹಾಕಿಸ್ಕೊಳ್ತೀರಾ, ನಮಗ್ ಕೊಡ್ಲಿಲ್ಲ ಅಂತ. ಇದೇ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದ್ರಿಂದಾನೇ ಅಲ್ಲಿನ ಜನರು 2-2 ಸಾವಿರ 3-3 ಸಾವಿರ ಜನ ಪ್ರವಾಸ ತಾಣಗಳಿಗೆ ಹೋಗ್ತಾ ಇದ್ದಾರೆ ಅಂದಾಗ ನೀವು ಅವ್ರಿಗೆ ಸೆಕ್ಯೂರಿಟಿ ಕೊಡ್ಬೇಕಾಗಿರೋದು. ಇದೇ ಮೋದಿ 2011ರಲ್ಲಿ ಏನು ಮುಂಬೈ ಬ್ಲಾಸ್ಟ್ ಆದಾಗ ಹೇಳಿದ್ರು, ಸರ್ಕಾರದ ಹತ್ರ ಎಲ್ಲಾ ವ್ಯವಸ್ಥೆ ಇರುತ್ತೆ, ಯಾಕೆ ಸೆಕ್ಯೂರಿಟಿ ಕೊಡ್ಲಿಲ್ಲ? ಇವತ್ತು ಮೋದಿ ಹತ್ರ ಇರ್ಲಿಲ್ವಾ? ಹಂಗಂದ್ರೆ ಮೋದಿ ಇವತ್ತು ಬರಿಗೈ ದಾಸ ಆಗ್ಬಿಟ್ಟಿದ್ರ ಯಾವುದೇ ಸೆಕ್ಯೂರಿಟಿ ವ್ಯವಸ್ಥೆ ಮಾಡದೇ ಇರೋಕೆ? ನೀವು ರಿಚೆಸ್ಟ್ ಪಾರ್ಟಿ ಇದ್ದೀರಾ, ನಿಮ್ಗೇನ್ರಿ ಕಷ್ಟ? ನಿಮ್ ರಿಚೆಸ್ಟ್ ಪಾರ್ಟಿ ಇದ್ದೀರಾ, ಇವತ್ತು ಎಷ್ಟು GST ದಾಖಲೆಯ ಮಟ್ಟದಲ್ಲಿ GST ಹಣ ಬರ್ತಾ ಇದೆ, ಆದ್ರೂ ಸೆಕ್ಯೂರಿಟಿ ನೀವು ಜನಕ್ಕೆ ಕೊಡ್ತಾ ಇಲ್ಲ. ಅಂದ್ರೆ ಜನ ಸಾಯ್ಬೇಕು, ಹೆದರ್ಕೋಬೇಕು, ನಿಮ್ಗೆ ಓಟ್ ಹಾಕ್ಬೇಕು. ಹಂಗ ಆಗ್ತಾ ಇಲ್ಲ. ಜನ ಇವತ್ತು ಯೋಚನೆ ಮಾಡ್ತಾ ಇದಾರೆ, ಇವ್ರಿಗಾದ್ರೆ ಸೆಕ್ಯೂರಿಟಿ ಹಾಕೊಳ್ತಾರೆ, ನಮ್ಗೆ ಯಾಕೆ ಕೊಡ್ಲಿಲ್ಲ ಅಂತ. ಅಂದ್ರೆ ಬಿಜೆಪಿ ಏನೋ ಮಾಡಕ್ಕೆ ಹೋಗಿ ಏನೋ ಮಾಡ್ಕೊಳ್ತು ಅನ್ನೋದನ್ನ ಈ ಸುದ್ದಿಯಲ್ಲಿ ನೋಡ್ಬೋದಾಗುತ್ತೆ. ಇನ್ನು ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿ, ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಂತರ ಪಾಕಿಸ್ತಾನದ ವಿರುದ್ಧ ಯುದ್ಧ ನಡೆಸುವ ಚರ್ಚೆಗೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ಯುದ್ಧ ಮಾಡುವ ಅಗತ್ಯ ಇಲ್ಲ. ಖಂಡಿತ ಇದು ಖಂಡಿತ ಒಳ್ಳೆ ಮಾತು. ಯಾಕಂದ್ರೆ ಯುದ್ಧ ಈಗ ನಮ್ಮ ಆದ್ಯತೆ ಅಲ್ಲ, ನಾವು ಯುದ್ಧ ಮಾಡುವ ಪರವಾಗಿಲ್ಲ, ಶಾಂತಿ ಇರ್ಬೇಕು ಅಂತ ಮುಖ್ಯಮಂತ್ರಿ ಹೇಳಿದ್ದಾರೆ. ಈ ಹೇಳಿಕೆಗಳ ಕುರಿತು ಬಿಜೆಪಿ ಅವರನ್ನ ಕಾಂಗ್ರೆಸ್ ಅನ್ನ ಟೀಕಿಸ್ತಾ, ಕಾಂಗ್ರೆಸ್ ಮತ್ತು ಪಾಕಿಸ್ತಾನ ಒಂದೇ ಭಾಷೆ ಮಾತನಾಡ್ತದೆ ಅಂತ. ಈ ಕಾಂಗ್ರೆಸ್ ಪಾಕಿಸ್ತಾನ, ಕಾಂಗ್ರೆಸ್ ಕೈಲ ಅಧಿಕಾರ ಇದ್ದಿದ್ದು, ಇವತ್ತು ಜನರಿಗೆ ಸೆಕ್ಯೂರಿಟಿ ಕೊಡದೆ, ಅಪಾಯಿಂಟ್ ಮಾಡದೆ, ಯಾವುದೇ ಸೆಕ್ಯೂರಿಟಿ 1.5 ಗಂಟೆ ಆದ್ರೂ ಸಹ ನಿಮ್ಮ ಯಾವುದೇ ಸೆಕ್ಯೂರಿಟಿ ಪೊಲೀಸ್ ಆಗ್ಲಿ ಅಥವಾ ಸೈನಿಕರಾಗ್ಲಿ ಯಾಕೆ ಬರ್ದೇ ಇರುವಂತಹ ವ್ಯವಸ್ಥೆ ಅದು ಕಾಂಗ್ರೆಸ್ ಮಾಡಿದ್ದ. ಕಾಂಗ್ರೆಸ್ ಮತ್ತು ಪಾಕಿಸ್ತಾನ ಭಾಷೆ ಒಂದೇ ಅಂದ್ರೆ ಅರ್ಥ ಏನು ಅಂದ್ರೆ, ತಾನು ಮಾಡಿದ ತಪ್ಪನ್ನ ಬೇರೆಯವ್ರ ಮೂತಿಗೆ ಒರೆಸೋದು ಬಿಜೆಪಿಯ ಹಣೆ ಬರಹ. ಅದು ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು. ಮುಖ್ಯಮಂತ್ರಿಗಳೇ ಹೇಳಿರೋದು ಸರಿಯಾಗಿದೆ. ಇವತ್ತು ನಮ್ಮ ದೇಶ GDP ಕುಸ್ತೋಗಿದೆ. ಮೋದಿ ಫೇಕ್ ಫೇಕ್ GDPನ ತೋರಿಸ್ತಾ ಇರ್ತಾರೆ ನಮ್ಗೆ. ನಮ್ ದೇಶದಲ್ಲಿ ಇವತ್ತು ತಲಾ ಆದಾಯ ಕುಸ್ತಿದೆ.
ಜನರಿಗೆ ಕೆಲ್ಸ ಇಲ್ಲ, ಬೆಲೆ ಏರಿಕೆ ಆಗಿದೆ, ಇವತ್ತು ಯುದ್ಧ ನಮ್ಮ ಆದ್ಯತೆ ಇಲ್ಲ. ಇವ್ರಿಗೆ ಇವತ್ತು 100 ವರ್ಷದ ವರ್ಷಾಚರಣೆ ಮಾಡ್ಬೇಕಾಗಿದೆ, ಏನಾದ್ರೂ ಒಂದು ಕಿತಾಪತಿ ಮಾಡ್ಬೇಕಾಗಿದೆ, ಸಂವಿಧಾನ ರದ್ದು ಮಾಡ್ಬೇಕಾಗಿದೆ. ಅದಕ್ಕೆಲ್ಲ ಇಷ್ಟೆಲ್ಲ ಮಾತು, ಇಷ್ಟೆಲ್ಲ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ತಾವು ಸೆಕ್ಯೂರಿಟಿ ಇಲ್ಲ, ಅಲ್ಲಿ ಸರಿಯಾಗಿ ಹಾಕ್ಲಿಲ್ಲ ಅನ್ನೋದನ್ನ ಯಾವುದೇ ಬಿಜೆಪಿಗ ಒಪ್ಕೋತಾ ಇಲ್ಲ. ಇವ್ರನ್ನ ಒಪ್ಪಿಸೋ ಹಾಗೆ ಮಾಡ್ಬೇಕಾಗಿರೋದು ಒಂದು ಕರ್ತವ್ಯ ಜನರ ಮೇಲಿದೆ. ಇನ್ನು ಬಾಂಗ್ಲಾದೇಶಕ್ಕೆ ನೀರ್ ಬಿಡಬಾರ್ದು ಅಂತ ಹೇಳಿ ಆ ಸಮಯ ಈಗ ಬಂದ್ಬಿಟ್ಟಿದೆ, ಅವ್ರಿಗೆ ನೀರ್ ಸರಬರಾಜು ಮಾಡೋದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ, ಈ ನಿಶಿಕಾಂತ್ ದುಬೆ ಬಹಳ ಬಹಳ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಆಗ್ಲೇ ಒಂದೆರಡು ವಾರದಿಂದ ಈ ಸುಪ್ರೀಂ ಕೋರ್ಟ್ ನ ಬೈತಾ ಇದ್ರು, ಒಂದು ತಮ್ಮ ಪರವಾಗಿ ತೀರ್ಪು ಬರ್ಲಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಂದಾನೇ ದೇಶದಲ್ಲಿ ಗಲಾಟೆ ಆಗೋ ಕಾರಣ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಸುಪ್ರೀಂ ಕೋರ್ಟ್ ನೆಕ್ಸ್ಟ್ ವೀಕ್ ಅದಕ್ಕೆ ತರಾಟೆ ತೆಗೆದುಕೊಳ್ಬಹುದು. ಇನ್ನು ಈಗ ಹೇಳ್ತಾ ಇದ್ದಾರೆ, ಬಾಂಗ್ಲಾದೇಶಕ್ಕೆ ಗಂಗಾ ನದಿ ನೀರನ್ನ ಸರಬರಾಜು ಮಾಡೋದನ್ನ ನಿಲ್ಲಿಸ್ಬೇಕು, ಅವರು ನಮ್ಮಿಂದ ನೀರು ಕುಡಿತಿದ್ದಾರೆ, ಆದ್ರೆ ಪಾಕಿಸ್ತಾನವನ್ನ ಹೊಗಳುತ್ತಾರೆ. ನಮ್ಮಿಂದ ನೀರು, ನೀವು ಬಿಜೆಪಿ ಪಕ್ಷ ಬೀಜಾಂಕುರ ಆಗೋಕ್ ಮುಂಚೆಯಿಂದನೂ ಬಾಂಗ್ಲಾದೇಶ ಅನ್ನೋದು ಇತ್ತು, ಭಾರತ ಅನ್ನೋದು ಇತ್ತು, ಆ ನದಿ ನೀರು ಹರಿತಾನೇ ಇತ್ತು, ಶತಶತಮಾನಗಳಿಂದ ಈ ನದಿ ಹರಿತಾನೇ ಇತ್ತೆ. ಭಗೀರಥ ತಂದ ಅಂತ ಹೇಳ್ತಾರೆ. ಭಗೀರಥ ಸಮಾಜಕ್ಕೋಸ್ಕರ ನೀರನ್ನ ತಂದೆ ಹೊರತು ಅವ್ರಿಗೆ ನೀರ್ ಕೊಡ್ಬಾರ್ದು, ಇವ್ರಿಗೆ ನೀರ್ ಕೊಡ್ಬಾರ್ದು ಅಂತ. ನೀವು 20-30 ವರ್ಷ ಆದ್ಮೇಲೆ ನೀವು ತೀರ್ಕೊಳ್ತೀರಾ, ನಿಮ್ ಮನೆಯವ್ರಿಗೆ, ನಿಮ್ ಎರಡನೇ ಜನರೇಷನ್ ಅವ್ರಿಗೆ ನೀವ್ ಯಾರು ಅಂತ ಗೊತ್ತಿರಲ್ಲ. ನೀವು ನೀರನ್ನ ನಿಲ್ಸೋಕ್ ಆಗಲ್ಲ ಆ ರೀತಿ. ಯಾಕಂದ್ರೆ ಅದು ಅಂತಾರಾಷ್ಟ್ರೀಯ ಜಲ ಯಾರಿಗೂ ಸೇರಿದ್ದಲ್ಲ, ಎಲ್ಲ ಮಾನವರಿಗೆ ಸೇರಿದ್ದು ಅನ್ನೋದು ಜಲ ಒಪ್ಪಂದ ಇರೋದು. ಅದು ಕರ್ನಾಟಕದ ಕಾವೇರಿ ಗಲಾಟೆಯಲ್ಲೂ ಅದನ್ನು ನಾವು ಕೇಳ್ತಿರ್ತೀವಿ. ಈಗ ಅವ್ರು ನಮ್ ನೀರ್ ಕುಡಿತಾರ, ಅವ್ರು ನೀವೇ ನೀರನ್ನ ಸೃಷ್ಟಿಸಿದ್ರಾ, ನೀವೇನ್ ದೇವ್ರ ಹಾಗಾದ್ರೆ ನಮ್ ನೀರ್ ಕುಡಿದು ಅವ್ರನ್ನ ಹೊಗಳುತ್ತಾರೆ ಅಂತ. ಅಂದ್ರೆ ಇಲ್ಲಿ ಒಡೆದು ಆಳುವ ನೀತಿ ಇದೇ. ನಿಶಿಕಾಂತ್ ದುಬೆ ಒಂದ್ ಪಹಲ್ಗಾಮ್ ದಾಳಿ ಆಗೋಕ್ ಮುಂಚೆ 8 ದಿನ ಮುಂಚೆ ಒಂದು ಸಭೆ, ಅವ್ರ 25 ವರ್ಷದ ಮದುವೆ ಆನಿವರ್ಸರಿಯನ್ನ ಸೆಲೆಬ್ರೇಟ್ ಮಾಡ್ಕೊಂಡ್ರು ಪಹಲ್ಗಾಮ್ ಅಲ್ಲೇ. ಅಲ್ಲಿ ಎಷ್ಟು ಸೆಕ್ಯೂರಿಟಿ ಹಾಕಿಸ್ಕೊಂಡಿದ್ದೆ ಅನ್ನೋದನ್ನ ಯಾಕೆ ಜನಕ್ಕೆ ಹೇಳ್ತಾ ಇಲ್ಲ? ಇಲ್ಲಿ ವಿಷಯವನ್ನ ಬೇರೆ ಬೇರೆ ಕಡೆ ತಿರುಗಿಸೋದು, ವಿಷಯಾಂತರ ಮಾಡೋದು. ಇವ್ರಿಗೆಲ್ಲ ಯಾರು ಇವರೆಲ್ಲ ಹೋದ್ರೆ, ಸಂಸದರೆಲ್ಲ ಹೋದ್ರೆ ಅವ್ರಿಗೆ ಸೆಕ್ಯೂರಿಟಿ ಕೊಡುತ್ತೆ ಸರ್ಕಾರ. ಆದ್ರೆ ಸಾಮಾನ್ಯ ಜನರು ಹೋದ್ರೆ ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟಿಲ್ಲ. ಇದೇ ನಿಜವಾದ ವಿಷಯ. ಈ ವಿಷಯವನ್ನ ಜನರಿಗೆ ಹೇಳೋ ಬದಲು ಪಾಕಿಸ್ತಾನ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲಿ ನಿಜವಾದ ವಿಷಯ ನೋಡ್ಬೇಡಿ. ಇದು ಈ ದುಬೆ ವಿಷಯ.
ಆಮೇಲೆ ಭಾರತ ಪಾಕಿಸ್ತಾನದೊಂದಿಗೆ ಸಿಂಧೂ ಜಲ ಒಪ್ಪಂದವನ್ನು ರದ್ದುಗೊಳಿಸಿದ ನಂತರ ಈ ರೀತಿ ದುಬೆ ಹೇಳ್ತಾ ಇದ್ದಾರೆ. ದಾಳಿಯಲ್ಲಿ 26 ಜನ ಕನಿಷ್ಠ ಜನ ಸಾವನ್ನಪ್ಪಿದಾರಲ್ಲ, ಅವ್ರಿಗೋಸ್ಕರ ನೀವು ಒಂದು ಶ್ರದ್ಧಾಂಜಲಿ ಸಭೆ ಮಾಡಿದ್ರ? ಮೋದಿ ಅವರು ಏನಾದ್ರು ಶ್ರದ್ಧಾಂಜಲಿ ಅರ್ಪಿಸಿದ್ರ? ಇದು ಬಿಜೆಪಿ ಅಂದ್ರೆ ಯೂಸ್ ಅಂಡ್ ಥ್ರೋ. ಈ ದೇಶದನ್ನ ಇಷ್ಟು ಪಕ್ಷದ ಮಟ್ಟದಲ್ಲಿ ಜನರನ್ನ ಯೂಸ್ ಅಂಡ್ ಥ್ರೋ ಮಾಡ್ತಾ ಇದ್ರು. ಇವತ್ತು ಇಡೀ ದೇಶದ ಜನರನ್ನ ಯೂಸ್ ಅಂಡ್ ಥ್ರೋ ಮಾಡ್ತಾ ಇದಾರೆ. ಯಾಕಂದ್ರೆ ಚುನಾವಣಾ ಆಯೋಗ ಅವ್ರ ಕೈಗೊಂಬೆ ಆಗ್ಬಿಟ್ಟಿದೆ. ಅವ್ರಿಗೆ ಚುನಾವಣೆ ಹೇಗ್ ಗೆಲ್ಬೇಕು ಅಂತ ಗೊತ್ತಿದೆ. ಈಗ ಜನ ಬೇಕಾಗಿಲ್ಲ, ಜನನ ಮುಂದೆ ಯಾರ್ ಮಾತ್ರ ಕೆಲವ್ರು ಮಾತ್ರ ಓಟ್ ಹಾಕ್ಬೇಕು ಅಂತ ತರ್ತಾರೆ, ಅಲ್ಲಿವರೆಗೂ ಜನ ಬಾಯ್ ಬಿಡಲ್ಲ. ಆದ್ರೆ ಆ ಟೈಮ್ಗೆ ನೀವು ಬಾಯ್ ಬಿಡೋ ಟೈಮ್ಗೆ ಎಲ್ಲ ಮುಗ್ದೋಗ್ಬಿಡುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಇನ್ನು ಮೋದಿಯವರು 26 ಜನ ಸತ್ತಿದ್ದಾರೆ. ಪಹಲ್ಗಾಮ್ಗೆ ಹೋಗ್ಬೇಕಾಗಿತ್ತು, ರಾಹುಲ್ ಗಾಂಧಿ ಹೋದ್ರು, ಅವ್ರ ಮುಂಚೆ ಪ್ರಧಾನಿ ಹೋಗ್ಬೇಕಾಗಿತ್ತು. 2011ರಲ್ಲಿ ಏನು ದಾಳಿ ಆಗಿತ್ತಲ್ಲ, ಮುಂಬೈ ದಾಳಿಯಲ್ಲಿ ಇವರು ವೀರಾವೇಶದಿಂದ ಮಾತನಾಡಿದ ಇದೇ ಪ್ರಧಾನಿ. ಇಲ್ಲಿ ಈ ಸಾರಿ ದಾಳಿ ಆದಾಗ ಇವ್ರು ಹೋಗಿದ್ದು ಎಲ್ಲಿಗೆ? ಬಿಹಾರ್ಗೆ. ಈ ಬಿಹಾರಿಂದ ಅಲ್ಲಿನವರೇ ಆ ರ್ಯಾಲಿಗೆ ಸಂಬಂಧಿಸಿದಂತೆ ಆ ರ್ಯಾಲಿ ಮಾಡಕ್ ಹೋಗಿದ್ರು. ಯಾಕೆ ರ್ಯಾಲಿ ಮಾಡಿದ್ರು? ಬಿಹಾರದ ಮಧುಬನಿಯಲ್ಲಿ ರ್ಯಾಲಿ ಮಾಡಕ್ ಹೋದಾಗ RJD ನಾಯಕಿ ಸಂಜು ಕೊಹ್ಲಿ ಪಾಟ್ನಾದ ಪಕ್ಷದ ಕಚೇರಿ ಹೊರಗೆ ಪೋಸ್ಟರ್ ಗಳನ್ನ ಹಾಕಿದ್ದಾರೆ. ಒಂದು ಕಡೆ ದೇಶ ಶೋಕಿಸ್ತಿದೆ, ಇನ್ನೊಂದ್ ಕಡೆ ರ್ಯಾಲಿ ನಡೀತಾ ಇದೆ, ಸಾರ್ವಜನಿಕರು ಎಲ್ಲವನ್ನು ನೆನಪಿಸ್ಕೊಳ್ತಾರೆ ಅಂತ ಪೋಸ್ಟ್ ನಲ್ಲಿ ಬರ್ದಿದ್ದು, ಪ್ರಧಾನಿ ಮೋದಿ ಅವರೊಂದಿಗೆ ನಿತೀಶ್ ಕುಮಾರ್ ಕೂತ್ಕೊಂಡಿರುವಂತ ಚಿತ್ರಗಳನ್ನ ಪೋಸ್ಟ್ ಮಾಡಿದ್ದಾರೆ. ಖಂಡಿತ ಇದನ್ನ ಜನ ಇವತ್ತು ನಾನು ಈಗಾಗ್ಲೇ ಹೇಳಿದೆ, ಎಲೆಕ್ಷನ್ ಅನ್ನೋದು ಜನರ ಕೈಲಿಲ್ಲ, ಇದು ಹೈಜಾಕ್ ಆಗೋಗಿದೆ. ಇಲ್ಲಿ ನಾಮಕೆ ವಾಸ್ತೆ ಮಾತ್ರ ಸಂವಿಧಾನ ಇದೆ, ನಿಜವಾಗ್ಲೂ ಇರೋದು ಮನುವಾದವನ್ನ ಹೇರುವಂತಹ ಪ್ರಯತ್ನ ಸದ್ಯದಲ್ಲೇ ಆಗುತ್ತೆ. ಅಲ್ಲಿವರೆಗೂ ಕೈ ಕಟ್ಕೊಂಡು ಕೂತ್ಕೊಂಡಿದ್ರೆ ಖಂಡಿತ ಮನುವಾದವನ್ನ ಹೇರ್ಬಿಡ್ತಾರೆ. ಇನ್ನು ಕನ್ನಡಿಗರಿಗೆ ಇಲ್ಲಿ ಆತಂಕ ಯಾವಾಗ್ಲೂ ಬೆಂಗಳೂರಿನಲ್ಲೆಲ್ಲ ಬೇರೆ ಬೇರೆ ಪ್ರದೇಶದಲ್ಲೂ ಸಹ ಆತಂಕ ಆಗ್ತಾ ಇದೆ. ಬೆಂಗಳೂರದೊಂದು ಘಟನೆಯನ್ನು ಸಹ ಹೇಳ್ತೀನಿ. ಹಂಪಿ ಎಕ್ಸ್ಪ್ರೆಸ್ ನಲ್ಲಿ ರೈಲ್ನಲ್ಲಿ ಕನ್ನಡ ಮಾತಾಡಿ ಅಂತ ಹೇಳಿದ್ಕೆ ಪ್ರಯಾಣಿಕರ ಮೊಬೈಲ್ ಅನ್ನ ಕಸಿದುಕೊಂಡು ಟಿಕೆಟ್ ಕಲೆಕ್ಟರ್ ದೌರ್ಜನ್ಯ ಮಾಡಿದ್ದಾರೆ. ಕೊಪ್ಪಳ ತಾಲೂಕಿನ ಭಾಗ್ಯನಗರದ ನಿವಾಸಿ ಮೊಹಮ್ಮದ್ ಬಾಷಾ ಅತ್ತಾರ ಮೈಸೂರಿನಿಂದ ಕೊಪ್ಪಳಕ್ಕೆ ಪ್ರಯಾಣ ಮಾಡುವಾಗ ಟಿಸಿಗೆ ಕನ್ನಡದಲ್ಲಿ ಮಾತಾಡಿ ಅಂತ ಕೇಳಿದ್ರಂತೆ. ನನಗೆ ಕನ್ನಡ ಬರಲ್ಲ ಅಂತ ಕನ್ನಡದಲ್ಲಿ ಟಿಸಿ ಹೇಳಿದ್ರಂತೆ. ಟಿಸಿ ಹೇಳಿದಾನೆ. ಆಮೇಲೆ ಪ್ರಯಾಣಿಕನ ಮೊಬೈಲ್ ಅನ್ನ ಕಸಿದುಕೊಂಡಿರೋದು ಜಾಲತಾಣದಲ್ಲಿ ಕಾಣಿಸ್ತಾ ಇದೆ. ಟಿಸಿ ವಿರುದ್ಧ ಕ್ರಮ ತೆಗೆದುಕೋಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಒಂದು ಪ್ರತಿಭಟನೆ ಮಾಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಕೊಪ್ಪಳ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲಿ ರೈಲ್ವೆ ಸ್ಟೇಷನ್ ಇರ್ಬೋದು, ರಸ್ತೆ ಇರ್ಬೋದು, ಕನ್ನಡಿಗರಿಗೆ ಆದ್ಯತೆ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಡಿ.ಕೆ. ಶಿವಕುಮಾರ್ ಅಂತ ವ್ಯಾಪಾರಿ ಬಂದು ಅಧಿಕಾರದಲ್ಲಿ ಕೂತ್ಕೊಂಡಿರುವಾಗ, ಟ್ರಂಪ್ ತರ ಯೋಚನೆ ಮಾಡ್ತಾ ಇರುವಾಗ, ಮೋದಿ ತರ ಯೋಚನೆ ಮಾಡ್ತಿರುವಾಗ, ಜನರ ನಾಡು ಸಂಸ್ಕೃತಿ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ತರ ಯೋಚನೆ ಮಾಡದೇ ಇರೋರು ಇರುವಾಗ, ಯೋಚನೆ ಮಾಡದೇ ಇರೋರು ಈಗಿಲ್ಲ, ಯೋಚನೆ ಮಾಡುವಂತವ್ರು ಈಗಿಲ್ಲ. ಸೊ ಎಲ್ಲವೂ ಹಣಕ್ಕೋಸ್ಕರ ಮಾರ್ಕೋತಾ ಇದ್ದಾರೆ. ಇಡೀ ಬೆಂಗಳೂರನ್ನ ಹಣಕ್ಕೋಸ್ಕರ ಹರಾಜಾಕ್ತಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಕನ್ನಡಿಗರನ್ನ ಹಿಡ್ಕೊಂಡು ಹೊಡಿತಾ ಇದ್ದಾರೆ. ಇದಕ್ಕೆ ಎಲ್ಲ ಕಾರಣ ರಾಜಕಾರಣಿಗಳು. ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಎಲ್ಲ ಪಕ್ಷದಲ್ಲೂ ಅಂತವ್ರೇ ಇರೋದು. ಅದಕ್ಕೆ ಈ ಬೆಂಗಳೂರಿನಲ್ಲಿ ಮಹಿಳೆಯೊಬ್ಬರು ಕಾರು ಚಾಲಕನ ಮೇಲೆ ಹಲ್ಲೆ ಮಾಡಿರುವಂತ ಒಂದು ಘಟನೆ ನಡೆದಿದೆ. ಅದು ನಡೆದಿರೋದು ಇಂದಿರಾನಗರದಲ್ಲಿ, ಇಂದಿರಾನಗರದ ರಸ್ತೆಯ ನ್ಯೂ ತಿಪ್ಸಂದ್ರದಲ್ಲಿ. ಈ ಘಟನೆಯ ವಿಡಿಯೋ ಈಗ ವೈರಲ್ ಆಗಿದೆ. ಇವತ್ತು ಶನಿವಾರ ಬೆಳಗ್ಗೆ 11 ಗಂಟೆಗೆ ಈ ಘಟನೆ ನಡೆದಿದ್ದು. ಕಾರು ಟಚ್ ಮಾಡ್ತೀರಾ ಅಂತ ಹೇಳಿ ಆ ಹೆಂಗಸು ಗಲಾಟೆ ಆರಂಭಿಸಿದಾಳೆ. ಮೇಲೆ ಚಾಲಕನ ಕಾಲರ್ ಹಿಡಿದು ನೆಲಕ್ಕೆ ಉರುಳಿಸಿ ಹೊಡೆದಿದ್ದಾಳೆ. ಮೇಲೆ ಆ ವಿಡಿಯೋವನ್ನ ಆ ಚಾಲಕನ ತಮ್ಮ ಹಿಡಿಯೋಕ್ ಹೋದಾಗ ಅವನನ್ನು ಸಹ ಕಾಲಲ್ಲಿ ಒದ್ದಿರೋದು ವಿಡಿಯೋದಲ್ಲಿ ಕಾಣಿಸಿದೆ. ಇಷ್ಟೆಲ್ಲಾ ನಡೀತಾ ಇದೆ ಕನ್ನಡಿಗರ ಮೇಲೆ ದೌರ್ಜನ್ಯ. ಏನ್ ಮಾಡ್ತಾ ಇದ್ದಾರೆ? ಈ ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಒಂದಿರುತ್ತೆ. ಆ ಕನ್ನಡ ಸಂಸ್ಕೃತಿಯನ್ನ ಕಾಪಾಡೋ ಜವಾಬ್ದಾರಿ ಶಿವರಾಜ್ ತಂಗಡಗಿ ಅವ್ರು ಇದಾರ ಬೆಂಗಳೂರಿನಲ್ಲಿ? ಯಾಕೆ ಕನ್ನಡಿಗರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಕೇಳಬೇಕಾಗಿತ್ತಲ್ವಾ? DCM, ನೀವು ಕನ್ನಡದವ್ರೆ ತಾನೆ? ನಿಮ್ ಮಗಳು ಕನ್ನಡ ಮಾತಾಡಲ್ಲ, ನೀವು ಕನ್ನಡ ಮಾತಾಡ್ತಿದ್ದೀರಲ್ಲ. ಆದ್ರೆ ನಿಮ್ ಮಗಳು ಆಗಾಗ ಮಾತಾಡ್ತಾರೆ, ಇಂಗ್ಲಿಷ್ ಬಿಟ್ಟು ಜಾಸ್ತಿ ಕನ್ನಡ ಮಾತಾಡಲ್ಲ. DCMಗಂತೂ ಉದ್ಯಮಿ, ಇವರು ಸಮಾಜವಾದಿ ಮುಖ್ಯಮಂತ್ರಿ. ಸಮಾಜವಾದಿ ಮುಖ್ಯಮಂತ್ರಿ ಕನ್ನಡಿಗರಿಗೆ ಆದ್ಯತೆ, ಕನ್ನಡ ನೆಲದಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ, ನೀವೆಲ್ಲರೂ ಕನ್ನಡಿಗರಾಗಿ ಬನ್ನಿ, ನಿಮ್ಗೆ ಕೈ ಚಾಚಿ ಕರಿತಿದ್ದೀವಿ ಅಂತ ಯಾಕೆ ಹೇಳಲ್ಲ? ಗಡಿಯ ಅಭಿವೃದ್ಧಿ ಪ್ರಾಧಿಕಾರದ ಮುಖ್ಯಸ್ಥರಾಗಿದ್ರಲ್ವಾ ಇವರು ಒಂದ್ ಕಾಲದಲ್ಲಿ. ಈ ಮಹಿಳೆ ಮೇಲೆ ಯಾವ ಕೇಸನ್ನ ದಾಖಲಿಸ್ತಾರೆ? ಒಂದು ವಾರದಿಂದ ಟೆಕ್ಕಿ ಒಬ್ಬನಿಗೆ ಹೊಡೆದಿದ್ರು. ಟೆಕ್ಕಿ ಒಬ್ಬನಿಗೆ ಹೊಡೆದು ಉಲ್ಟಾ ವಿಡಿಯೋ ಹಾಕಿದ್ದನ್ನ ನೀವೆಲ್ಲ ನೋಡಿದೀರಾ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ?
ಇನ್ನು ಇದೇ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಈಗ ನಡೀತಾ ಇರೋದು ಪಹಲ್ಗಾಮ್ದು. ಪಹಲ್ಗಾಮ್ದು ಯಾಕೆ ರಾಹುಲ್ ಗಾಂಧಿಯನ್ನು ಮಾತಾಡಿದ್ದಾರೆ, ಉಗ್ರರ ದಾಳಿ ಪಹಲ್ಗಾಮ್ನಲ್ಲಿ ಸೈನಿಕರನ್ನ ಯಾಕೆ ನಿಯೋಜಿಸಿರ್ಲಿಲ್ಲ ಅಂತ ಸರ್ವ ಪಕ್ಷಗಳ ಸಭೆಯಲ್ಲಿ ಕೇಳಿದ್ದಾರೆ. ಈ ಸರ್ವ ಪಕ್ಷಗಳ ಸಭೆಯಲ್ಲಿ ಏನ್ ಮಾತನಾಡಿದ್ರು ಅನ್ನೋದನ್ನೇ ಇವತ್ತು ಹೆಡ್ಲೈನ್ ಆಗ್ಲಿಲ್ಲ ಯಾವುದೇ ಮಾಧ್ಯಮಗಳಲ್ಲಿ. ಜೂನ್ ನಲ್ಲಿ ಪ್ರಾರಂಭವಾಗುವ ಅಮರ್ನಾಥ್ ಯಾತ್ರೆಗೆ ಮುಂಚಿತವಾಗಿ ಬೈಸರನ್ ಪ್ರದೇಶವನ್ನ ವಾಡಿಕೆಯಂತೆ ಭದ್ರಪಡಿಸಲಾಗ್ತದೆ ಅಂತ ಕೇಂದ್ರ ಸರ್ಕಾರ ಹೇಳಿದ್ದು, ಕೇಂದ್ರದ ಪ್ರಕಾರ ಭದ್ರತೆ ನಿಯೋಜನೆಗೂ ಮುನ್ನವೇ ಸ್ಥಳೀಯ ಪ್ರವಾಸ ನಿರ್ವಾಹಕರು ಏಪ್ರಿಲ್ 20ರಿಂದಲೇ ಈ ಪ್ರದೇಶಕ್ಕೆ ಪ್ರವಾಸಿಗರನ್ನ ಕರ್ಕೊಂಡು ಹೋಗೋಕೆ ಪ್ರಾರಂಭಿಸ. ಇದು ಕೇಂದ್ರಾಡಳಿತ ಪ್ರದೇಶ ಅಲ್ವಾ? ಮೋದಿ ಹೇಳ್ದಂಗೆ ಮೋದಿ 2011ರಲ್ಲಿ ಹೇಳ್ದಂಗೆ ಎಲ್ಲಾ ಅಧಿಕಾರನೂ ಈಗ ಮೋದಿ ಹತ್ರನೇ ಇತ್ತಲ್ವಾ? ಅವತ್ತು ಮೋದಿಗೆ ಏನನ್ನ ಇಟ್ಕೊಂಡಿದ್ರು ಬಾಯಿಗೆ, ಇವತ್ತೇನು ಇಟ್ಕೊಂಡಿದ್ದಾರೆ? ಯಾಕೆ ಬಾಯಿ ಬಿಡ್ತಾ ಇಲ್ಲ? ಅವತ್ತು ಎಲ್ಲಾ ಅಧಿಕಾರ ಇವ್ರ ಹತ್ರ ಇದೆ, ಯಾಕೆ ಮಾಡ್ತಾ ಇಲ್ಲ ಸೆಕ್ಯೂರಿಟಿ ಅಂತ ಕೇಳ್ತಾ ಇದ್ರು. ಇವತ್ ಯಾಕೆ ಮಾಡ್ಲಿಲ್ಲ? ಇವತ್ತು ಹೇಳ್ತಾ ಇದ್ರೆ ಎಲ್ಲ ಈ ದೇಶವನ್ನ ನಡೆಸ್ತಾ ಇರೋದೇ ಇವ್ ಪ್ರವಾಸಿಗರನ್ನ ಕರ್ಕೊಂಡು ಹೋಗುವಂತಹ ನಿರ್ವಾಹಕರು, ಪ್ರವಾಸ ನಿರ್ವಾಹಕರು ಅಂತ ಹೇಳ್ತಾರೆ. ಪ್ರವಾಸ ನಿರ್ವಾಹಕರು ಮನ್ಸೋ ಇಚ್ಛೆ ನಡ್ಕೊಂಬಿಟ್ರೆ, ಅದ್ರಲ್ಲೂ ಮುಸ್ಲಿಮ್ರು ನಡ್ಕೊಂಬಿಟ್ರೆ ನಿಮ್ಮ ವಿರುದ್ಧ ನೀವು ಸುಮ್ನೆ ಬಿಟ್ಬಿಡ್ತೀರಾ? ನಿಮ್ಮ ಜನಿವಾರ ಕಟ್ ಹಾಕ್ಬಿಟ್ರೆ ಎಷ್ಟೊಂದ್ ಗಲಾಟೆ ಮಾಡ್ತೀರಾ? ಆದ್ರೆ ಹೆಣ್ಮಕ್ಳು ಹಿಜಾಬ್ ಕಿತ್ತ ಹಾಕಿದ್ರೆ ನೀವು ಇದು ಬಿಜೆಪಿಯ ದ್ವಿಮುಖ ನೀತಿ. ಇಡೀ ದೇಶ ಇವತ್ತು ಅವ್ರ ವಿರುದ್ಧ ತಿರುಗಿ ಬಿದ್ದಿದೆ. ಇನ್ನು ಬೆಂಗಳೂರಿನಲ್ಲಿ ಏನು ತೇಜಸ್ವಿ ಸೂರ್ಯ ಅವರು ಸಹ ಮದ್ವೆ ಆಗಿದ್ರಲ್ಲ, ಹೊಸದಾಗಿ ಮದ್ವೆ ಆಗಿದ್ದವರು ಪತ್ನಿಯನ್ನ ಕರೆದುಕೊಂಡು ಕಾಶ್ಮೀರಕ್ಕೆ ಹೋಗಿದ್ರು. ಆದ್ರೆ ಕಾಶ್ಮೀರದಲ್ಲಿ ಅವ್ರಿಗೇನು ತೊಂದರೆ ಆಗ್ಲಿಲ್ಲ. ಕಾರಣ ಅಂದ್ರೆ ಅವ್ರಿಗೆ ವಿಶೇಷ ಸೆಕ್ಯೂರಿಟಿಯನ್ನು ಅವರು ಬ್ಲೂ I ಬಾಯ್ ಮೋದಿಗೆ, ಈ ಬ್ಲೂ ಬಾಯ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮೋದಿ, ಅವ್ರಿಗೇನು ತೊಂದರೆ ಆಗ್ಲಿಲ್ಲ. ಸದ್ಯಕ್ಕೆ ಇವ್ರ ಪ್ರಾಣ ಉಳಿದಿದೆಲ್ಲ, ಬೇರೆಯವ್ರಿಗೆಲ್ಲ 50 ಲಕ್ಷ ಕೊಡಿ ಅಂತ ಹೇಳ್ತಾರೆ. ಅದೇ ಮೋದಿಗ್ ಮಾತ್ರ ನೀವ್ 1 ರೂಪಾಯಿ ಕೊಡ್ಬೇಡಿ, ನಾನ್ ನಮ್ ರಾಜ್ಯದಲ್ಲಿ ಹೇಳ್ಕೊತೀನಿ, ಮುಖ್ಯಮಂತ್ರಿ ಕೊಡ್ಲಿ ಅಂತ ಹೇಳ್ತೀನಿ. ಯಾಕಂದ್ರೆ ಮುಖ್ಯಮಂತ್ರಿ ನೀವು ಸರಿ ನನ್ ಮದ್ವೆಗ್ ಬಂದು ಬಹಳ ಚೆನ್ನಾಗಿ ಆರೈಸ್ಬಿಟ್ಟಿದ್ದಾರೆ, ಇದು ಅವ್ರಿಗಿದ್ದ ಒಂದು ಕಾನ್ಫಿಡೆಂಟ್. ಒಟ್ನಲ್ಲಿ ಮುಖ್ಯಮಂತ್ರಿ ದ್ವಿಮುಖ ನೀತಿಯನ್ನ ಪಾಲಿಸ್ತಿದ್ದಾರೆ. ಇಲ್ಲಿ ಒಂದ್ ಕಡೆ ಒಳ್ಳೇದು ಹೇಳ್ತಾರೆ ಯುದ್ಧ ಆಗ್ಬಾರ್ದು ಅಂತ, ಇನ್ನೊಂದ್ ಕಡೆ ಈ ರೀತಿ ಇವ್ರು 50 ಲಕ್ಷ ಕೊಡ್ಲಿ ಅಂತ ಹೇಳಿದಾಗ ಮುಖ್ಯಮಂತ್ರಿ ತಿರುಗೇಟ್ ಕೊಡ್ಬೇಕಾಗಿತ್ತು, ಯಾರು ಕೊಟ್ಟಿಲ್ಲ ತಿರುಗೇಟನ್ನ.
ಈ ರೀತಿ ಇಡೀ ದೇಶದಲ್ಲಿ ಇವತ್ತು ಪಹಲ್ಗಾಮ್ನಲ್ಲಿ ಏನ್ ಗಲಾಟೆ ಆಯ್ತಲ್ಲ, ಅದನ್ನ ಬಿಜೆಪಿ ಎನ್ಕ್ಯಾಶ್ ಮಾಡೋಕೆ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಅವರಲ್ಲಿ ತುಂಬಾ ಲೋಪದೋಷಗಳಿದಾವೆ. ಆ ಲೋಪದೋಷಗಳನ್ನ ಇಡೀ ದೇಶದಲ್ಲಿ ಕಾಂಗ್ರೆಸ್ ಎತ್ತಿ ಹಿಡಿದು ತೋರಿಸಿ ಜನರನ್ನ ಎಚ್ಚರಿಸಬೇಕಾಗಿರುವಂತಹ ಗುರುತರ ಹೊಣೆಗಾರಿಕೆ ಇದೆ. ಇದು ಕಾಂಗ್ರೆಸ್ ಅಂದ್ರೆ ಇದು ಡಿ.ಕೆ. ಶಿವಕುಮಾರ್ ಅಥವಾ ಈಗಿನ ಬೇರೆ ಬೇರೆ ಪಕ್ಷದಿಂದ ಬಂದಿರುವಂತಹ ಸಿಎಂ ಸಿದ್ದರಾಮಯ್ಯ ಕಟ್ಟಿದ ಕಾಂಗ್ರೆಸ್ ಅಲ್ಲ, ಇದು ಗಾಂಧೀಜಿಯವರ ಕನಸಿನ ಪಕ್ಷ ಕಾಂಗ್ರೆಸ್. ಗಾಂಧೀಜಿಯವರು ಏನ್ ಹೇಳೋಗಿದಾರಲ್ಲ, ಇದು 100 ವರ್ಷವನ್ನ ಮೀರಿ ಅದಕ್ಕೆ ಇತಿಹಾಸ ಇದೆ. ಈ ಪಕ್ಷದ ಗೌರವ ಉಳಿಸ್ಬೇಕು ಅಂದ್ರೆ ಮೊದ್ಲು ಈ ಡಿ.ಕೆ. ಶಿವಕುಮಾರ್ ವ್ಯಾಪಾರ ಮಾಡೋದನ್ನ ನಿಲ್ಲಿಸ್ಬೇಕು. ಈ ವ್ಯಾಪಾರ ಮಾಡ್ತಿರೋರ್ನ ಪಕ್ಷದಿಂದ ಆಚೆ ಹಾಕ್ಬೇಕು. ಗಾಂಧೀಜಿಗೆ ನೆರವು ಕೊಟ್ಟವರು ಉದ್ಯಮಿಗಳೇ. ಅಂತಹ ಉದ್ಯಮಿಗಳು ಈಗ್ಲೂ ಇರ್ತಾರೆ. ಅಂತವ್ರನ್ನ ನೆರವಿನಿಂದ ದೇಶ ಕಟ್ಟಬೇಕಾಗಿದೆ ಹೊರತು ಡಿ.ಕೆ. ಶಿವಕುಮಾರ್ ಅಂತಹ ವ್ಯಾಪಾರಿಯಿಂದ ದೇಶ ಕಟ್ಟಕ್ಕಾಗಲ್ಲ. ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಹೈಕಮಾಂಡ್ ಇದನ್ನ ಅರ್ಥ ಮಾಡ್ಕೊಳ್ಳೋವರೆಗೂ ಡಿ.ಕೆ. ಶಿವಕುಮಾರ್ ಇದೇ ರೀತಿ ಫ್ರೆಂಡ್ಶಿಪ್ ಮಾಡ್ಕೊಂಡು ಬಿಜೆಪಿ ಜೊತೆ ಬೆಂಗಳೂರಿನಲ್ಲಿ ಟನಲ್ ಕೊರಿತಾ ಇರ್ತಾರೆ, ರೈತರು ಜಮೀನ್ ಕಿತ್ಕೊಳ್ತಾ ಇರ್ತಾರೆ. ಇದೇನು ಹಗಲ್ ದರೋಡೆ ಮಾಡ್ತಾ ಇದ್ದಾರೆ, ರೈತರು ಜಮೀನ್ ಕಿತ್ಕೊಳ್ತಾ ಹಗಲ್ ದರೋಡೆ ಮಾಡ್ತಾ ಇದ್ದಾರೆ. ಮೊನ್ನೆ ರೈತರು ನಿಮ್ಮ ಭೂಮಿ ನಿಮ್ ಕೈಲಿರಲ್ಲ, ಪಹಲ್ಗಾಂವ್ನಿಂದ ಏನು ಅಲ್ಲಿ ಮುಸ್ಲಿಮರೇ ಪ್ರತಿಭಟನೆ ಮಾಡಿರೋದ್ರಿಂದ ಇದನ್ನ ಎನ್ಕ್ಯಾಶ್ ಮಾಡೋಕೆ ಬಿಜೆಪಿ ಆಗ್ಲಿಲ್ಲ. ಮುಸ್ಲಿಂ ಬಾಂಧವರು ಇವತ್ತು ದೇಶದ ಒಗ್ಗಟ್ಟನ್ನ ನಡೆಸ್ತಾ ಇದ್ದಾರೆ, ಮುನ್ನಡೆಸ್ತಾ ಇದ್ದಾರೆ. ಹಿಂದೂಗಳಿಗಿಂತ ಅವರು ಒಗ್ಗಟ್ಟನ್ನ ಮುನ್ನಡೆಸ್ತಾ ಇದ್ದಾರೆ. ಆದ್ರಿಂದ ಇವತ್ತು ದೇಶ ಸಂಕಷ್ಟದಲ್ಲಿದೆ. ಯುದ್ಧ ಆಗಬಾರ್ದು ದೇಶಕ್ಕೆ. ದೇಶಕ್ಕೆ ಬೇಕಾಗಿರೋದು ಅಭಿವೃದ್ಧಿ. ಈ ಅಭಿವೃದ್ಧಿನ ನೀವು ಮಾಡಿದ್ದೀರಾ ಇಲ್ವಾ ಅಂತ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಬಿಜೆಪಿಗರನ್ನ ಕೇಳುವಂತಹ ಸಕಾಲ ಇದು. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ಸ್ಟೋರಿಗಳನ್ನ ಕೊಡ್ತಿರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.